Climax is the best. Ten out of ten must watch.
ಚೆನ್ನಾಗಿತ್ತು ಮೂವಿ, ಚೆನ್ನಾಗಿತ್ತು.
ನಿಮ್ಗೇನ್ ಪರ್ಟಿಕ್ಯುಲರ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಕ್ಲೈಮ್ಯಾಕ್ಸ್ ಚೆನ್ನಾಗಿತ್ತು ನನಗೆ.
ಹೇಳಿ ಹೇಳಿ.
ಕ್ಲೈಮ್ಯಾಕ್ಸ್ ಚೆನ್ನಾಗಿತ್ತು. It ex it reach expectations ಹೇಳ್ಬೋದು.
ಮೇಡಮ್, ಆಗ್ಲೇ ನೀವು ಲಿಂಕ್ ಸಿಕ್ಕಿಲ್ಲ ಅಂದ್ರಿ ಸಿನಿಮಾ.
ಅದೇನೆ ಇವಾಗ ಹೇಳ್ದೆ, ಫಸ್ಟ್ ಹಾಫ್ ಅಲ್ಲಿ ಅಷ್ಟು ಅಂದ್ರೆ ಹಳೆ ಕಾಂತಾರಗೂ ಇದಕ್ಕೂ ಅಷ್ಟು ಗೊತ್ತಾಗ್ಲಿಲ್ಲ. ಬಟ್ ಸೆಕೆಂಡ್ ಹಾಫ್ ಮೂವಿ ತುಂಬಾ ಅವೇಸಮ್ ಆಗಿದೆ, ತುಂಬಾ ಥ್ರಿಲ್ಲಿಂಗ್ ಆಗಿದೆ.
ಆ ಸಿನಿಮಾಗೆ ಈ ಸಿನಿಮಾಗೆ ಏನಾದ್ರು ಲಿಂಕ್ ಇದೆಯಾ?
ಲಿಂಕ್ ಇದೆ ಅಂದ್ರೆ ಇದು ಹಳೇದು ಹೇಳಿದಾರೆ ಅವರು. ಸೊ ಅದು ನಮ್ಗೆ ಸೆಕೆಂಡ್ ಹಾಫ್ ಅಲ್ಲಿ ಗೊತ್ತಾಯ್ತು.
ಓಕೆ ಮೇಡಮ್.
ಸೀನ್ಸ್ ಏನಿದೆಯೋ ಅದನ್ನ ಅಲ್ಟಿಮೇಟ್ ಆಗಿ ತೆಗ್ದಿದ್ದಾರೆ. ಅದ್ರ ಬಗ್ಗೆ ಮಾತೇ ಇಲ್ಲ. ಯಾವ ಲ್ಯಾಂಗ್ವೇಜಸ್ ಅಲ್ಲೂ ಈ ತರ ಮೂವಿ ಬಂದಿರೋದು ಒಂದು ಹಿಸ್ಟ್ರಿನೇ ಇಲ್ಲ. ಸೂಪರ್ ಆಗಿದೆ.
ಕ್ಲೈಮ್ಯಾಕ್ಸ್ ನಿಮಗೆ ಎಕ್ಸ್ಪೆಕ್ಟೇಷನ್ ಇತ್ತು ಆ ಥರ ಬರ್ಬೋದು ಅಂತ?
ನಿಜವಾಗ್ಲೂ ಇಷ್ಟೊಂದಿದೆ ಅಂತ ಅನ್ಕೊಂಡೇ ಇರ್ಲಿಲ್ಲ. ಟ್ರಿಮೆಂಡಸ್, ಸಖತ್ತಾಗಿದೆ. ಹೇಳಕ್ಕೆ ವರ್ಡ್ಸ್ ಇಲ್ಲ, ಅಷ್ಟು ಹೇಳ್ತಾರೆ. Thank you.
Ride ಅಂತ ಹೇಳ್ಬೋದು. ಆಕ್ಚುಲಿ ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ ರಿಷಬ್ ಶೆಟ್ಟಿ ಅವರು ಮಾತ್ರ. ಡೈರೆಕ್ಷನ್ ಅಲ್ಲಿ ಆಗಿರ್ಬೋದು, ಹೊಂಬಾಳೆ ಅವರು ಪ್ರೊಡ್ಯೂಸ್ ಮಾಡಿರೋದಾಗಿರ್ಬೋದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಲ್ಟಿಮೇಟ್ ಮೂವಿ ಅಂತ ಹೇಳ್ಬೋದು.
ಮೇಡಮ್, ಹೇಳಿ, ಹೇಗನ್ಸ್ತು ಅವಾಗಲೇ ಕ್ಲೈಮ್ಯಾಕ್ಸ್ ಬಗ್ಗೆ ಹೇಳ್ತೀನಿ ಅಂದ್ರಿ.
ಹಾ, ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ತುಂಬಾ ಡಿಫ್ರೆಂಟ್ ಆಗಿದೆ. ಪಾರ್ಟ್ ಒನ್ ಕಂಪೇರ್ ಮಾಡಿದ್ರೆ ಪಾರ್ಟ್ ಟೂ ಅಲ್ಲಿ ಏನೋ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಇಟ್ಟಿದ್ದಾರೆ. I think once everybody watches, they know what is a suspense in the movie ಅಂತ.
ಸಿನಿಮಾದಲ್ಲಿ ಏನಾದ್ರು ಬೋರ್ ಹೊಡೆಯೋದು, ಲ್ಯಾಗ್ ಆ ಥರ ಏನಾದ್ರು ಫೀಲ್ ಆಯ್ತಾ?
ಆ ಆ ಥರ ಏನ್ ಅನ್ಸಲ್ಲ. ಮೇ ಬಿ ಸ್ವಲ್ಪ ಫೈಟ್ ಸೀನ್ ಸ್ವಲ್ಪ ಲ್ಯಾಗ್ ಮಾಡಿದ್ದಾರೆ ಅನ್ಸ್ತು, but apart from that, everything else went well. It's nice. Thank you.